ಒಬ್ಬ ಅಣ್ಣನಂತೆ ತಂದೆಯ ಸ್ಥಾನದಲ್ಲಿ ನಿಂತು ವಿಜಯ್ ಅವರವರ ಹುಟ್ಟುಹಬ್ಬದ ಪ್ರಯುಕ್ತ ಐವತ್ತೊಂದು ಜನ ಹೆಣ್ಮಕ್ಳಿಗೆ ಮಡಿ ತುಂಬಿಸೋ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಮತ್ತೊಂದು ಜೀವಕ್ಕೆ ಜನನವನ್ನ ನೀಡಬಲ್ಲಂತಹ ಸರ್ವಶಕ್ತರು. ಹಾಗಾಗಿ ಹಿರಿಯರು ಹೇಳುವಂಥದ್ದು, ಆಕಾಶದ ನೀಲಿ ಗಿಳಿಯಲ್ಲಿ ಚಂದ್ರ ತಾರೆ.
ಅಲ್ಲ. ಓಂ ಚ ಸ್ಥಿರೈರಂಗೈಃ ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ದೀರ್ಘಮಾಯುಃ. ಬೊಮ್ಮನ ಆಯುಷ್ಯವನ, ಇಂದ್ರನ ಪದವಿಯನ, ಕುಬೇರನ ಐಶ್ವರ್ಯವನ ಹೆಮ್ಮೆ ಕೊಡುತ್ತೀಯಾಗಲಿ. ಸುಪುತ್ರತಾ ಪ್ರಾಪ್ತಿರಸ್ತು. ಸರ್ವೇ ಜನ ಸುಖಿನೋ ಭವಂತು. ಉಪಾಯಾನುಗ್ರಹ ಸಿದ್ಧಿರಸ್ತು. ತದಾಸ್ತು. ಶ್ರೀಮಂತಾನುಗ್ರಹ ಸಿದ್ಧಿರಸ್ತು.
ಧನ್ಯವಾದಗಳು ಗುರುಗಳೇ. ರಘುವಿಚರ ಮೂರ್ತಿಗಳ ಶುಭಾಶೀರ್ವಾದ ದೊರಕಿದೆ. ನಾಡಿಗೆ ದೊಡ್ಡ ಆಸ್ತಿಯಾಗ್ಲಿ ಎಲ್ಲ ಮಕ್ಕಳು ಎಂದು ಹಾರೈಸ್ತಾ ಒಂದು ಜೋರಾದ ಚಪ್ಪಾಳೆ. ಎಲ್ಲ ಸ್ತ್ರೀಯರು, ಹೆಣ್ಮಕ್ಳು ಮಿಕ್ಕವರು, ಯಾರೆಲ್ಲ ಗರ್ಭಿಣಿ ಸ್ತ್ರೀಯರಿದ್ದಾರೆ, ದಯಮಾಡಿ ಬೇಗ ಬೇಗ ಬರ್, ಪಾಪ ಬೇಗ ಬೇಗ ನಾನು ಹೇಳಕ್ಕಾಗಲ್ಲ, ಸಾವಧಾನದಿಂದ ಆರಾಮ್ಸೆ ಬನ್ನಿ ವೇದಿಕೆಗೆ. ಸ್ತ್ರೀ ಎಂದರೆ ಅಷ್ಟೇ ಸಾಕೇ ಇಲ್ಲ, ಸಾಲೋದಿಲ್ಲ. ಒಂದು ಮಗುವಿಗೆ ಜನವನ್ನ ನೀಡುವಾಗ ಮರುಜನ್ಮವನ್ನ ಪಡುವಂತಹ ಆದಿಶಕ್ತಿ ಸ್ವರೂಪಿಣಿಯರು ಹೆಣ್ಮಕ್ಳು. ಅಂತಹ ಸ್ವರೂಪಿಣಿಯರನ್ನ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಕರೆಸಿ ಸೀರೆಯನ್ನ ಕೊಟ್ಟು ಮಡಿಲನ್ನ ತುಂಬುತ್ತಿರುವಂತದ್ದು ಬಹಳಷ್ಟು ಶ್ಲಾಘನಾರ್ಹ ಸಂಗತಿ. ಕೆಲವರಿಗೆ ಮನೆಯಲ್ಲಿ ಸೀಮಂತ ಮಾಡಲಿಕ್ಕೆ ಸಾಧ್ಯವಾಗದೇ ಇರುವಂತವರನ್ನ ಗುರುತಿಸಿ ಒಂದೇ ಸೂರಿನಡಿ ಸಾಮೂಹಿಕವಾಗಿ ಸೀಮಂತ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದೆ. ನಿಜಕ್ಕೂ ಇದು ಅನುಕರಣೀಯವಾದಂತಹ ಕಾರ್ಯಕ್ರಮ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಹುಷಾರಾಗಿ ಬರ್ಬೇಕು. ವೃದ್ಧಾಶ್ರಮದವರು ಸರ್, ಅವ್ರು ಬರ್ತಿದ್ದ ಹಾಗೆ ಅವ್ರಿಗೆ ಹಾಗೆ ಕೊಟ್ಬಿಡಿ ಹೆಣ್ಮಕ್ಳಿಗೆ. ಹೆಣ್ಮಕ್ಳೆಲ್ಲರಿಗೂ ಕೂಡ ವಿಜಯಣ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಾತೃಭೂಮಿ ವೃದ್ಧಾಶ್ರಮ, ಮಕ್ಕಳ ಸೇವಾಶ್ರಮ ಮತ್ತು ಗೋಶಾಲೆಯವರು, ವಂದೇ ಮಾತರಂ ಸೇವಾ ಟ್ರಸ್ಟ್ ಅವರು, ಇಂಪನ, ನಂದಿನಿ, ಪೂಜಾ, ಪ್ರೀತಿ, ಅಂಜಲಿ, ಅರ್ಪಿತಾ, ಹೇಮಲತಾ, ರಂಗೀಲಾ, ಭುವನೇಶ್ವರಿ, ಮಾನಸ, ಸ್ಪಂದನ, ಕಾವ್ಯ, ಸಹನ, ರೂಹಿ, ಕೌಸರ್, ರುಕ್ಮಿಣಿ, ಲಕ್ಷ್ಮಿ, ರೇಣುಕಾ, ಸುನೀತಾ, ರಜನಿ, ಕಾದಂಬರಿ, ಧರಣಿ, ಕಲ್ಪನಾ, ರೂಪ, ಭಾನುಪ್ರಿಯ, ಪೃಥ್ವಿ, ರಕ್ಷಿತಾ, ಲಕ್ಷ್ಮಿ, ಹರಿಣಿ, ಹರ್ಷಿತಾ, ಪ್ರೀತಿ, ಸುಚಿತ್ರ, ಭಾಗ್ಯ, ರಕ್ಷಿತಾ, ಅನಿ ಅನಿ ಅಂಜು, ಪುಟ್ಟಮಣಿ, Poornima, Mamata, Amrutha, Arpita, Ankita, Anjum, Manisha, Sangeetha, Sindhu, Rakshita, M R, Keerthana, Pallavi, Kavya, Pallavi, Arpita, Preethi. ಇವರ ಕಾರ್ಯಕ್ರಮವನ್ನ ಐವತ್ತೊಂದನೇ ಹುಟ್ಟುಹಬ್ಬದ ಪ್ರಯುಕ್ತ ವಿಜಯಣ್ಣರವರ ಅಭಿಮಾನಿಗಳ ಪರವಾಗಿ ಆಯೋಜಿಸಲಾಗಿರುವಂತಹ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಮಡಿಲು ತುಂಬಿಸಲಾಗ್ತಾ ಇದೆ. ಶುಭವಾಗಲಿ ಎಲ್ಲರಿಗೂ. ಬಹಳ ವೈಶಿಷ್ಟ್ಯಪೂರ್ಣವಾಗಿರುವಂಥದ್ದು. ಒಂದು ರೀತಿ ಮಾನಸಿಕವಾಗಿ ನಿಮಗೆ ನಾವಿದ್ದೀವಿ, ನಿಮ್ಗೇನೇ ಆದ್ರೂ ಕೂಡ ಅಂತ ಹೇಳೋದಕ್ಕಾಗಿ ವಿಶೇಷವಾಗಿ ಈ ಒಂದು ಸೀಮಂತವನ್ನ ಮಾಡಲಾಗುತ್ತೆ. ತರುವಾಯ ಇದರ ತರುವಾಯ ಹೆಣ್ಮಕ್ಳಿಗೆ ಬಾಗಿನವನ್ನ ಕೊಡುವಂತ ಒಂದು ಕಾರ್ಯವನ್ನ ಕೂಡ ಇಲ್ಲಿ ಮಾಡಲಾಗತ್ತೆ. ದಯವಿಟ್ಟು ಈಗ ಎಲ್ಲ ಹರಗುರು ಚರಮೂರ್ತಿಗಳು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ದಯಮಾಡಿ ಆಶೀರ್ವದಿಸಬೇಕಾದ ಸಮಾರಂಭದಲ್ಲಿ ಗರ್ಭಿಣಿಯರೆಲ್ಲರೂ ಕೂಡ ಎರಡನೇ ಆ, ಸಾಲಿನಲ್ಲಿ ಕುಳಿತಿರುವಂತವರು. ಈಗ ಪೂಜ್ಯರೆಲ್ಲರೂ ವೇದಿಕೆಯ ಮುಂಭಾಗ ನಮ್ಮ ಶ್ರೀಯುತರು ಆಶೀರ್ವದಿಸಬೇಕು.
ನವೋ ನವೋ ಕೇತುರುಷಸಾಮೇತಿಗ್ರೆ ಭಾಗಂ ದೇವೇಭ್ಯೋ ವಿದದಾ ಸ್ಥಿರತಿ ದೀರ್ಘಮಾಯುಃ ಯಶಸ್ಕರಂ ಬಲವಂತಂ ಪ್ರಬುದ್ಧಂ ಸಂಕೀರ್ಣನಾಗಂ ಸಪತಿರ್ನರಾಣ ಸೌಮಂಗಲ್ಯ ಸಮಸ್ತ ಶ್ರೀ ಜನ್ಮದಿನೋತ್ಸವ ವಿಶೇಷ ದಿನೇ ಶ್ರೀಮಂತನಯನಾನುಗ್ರಹ ಸಿದ್ಧಿರಸ್ತು. ಯಾವಜ್ಜೀವ ದೀರ್ಘ ಸೌಮಂಗಲ್ಯ ಅಭಿವೃದ್ಧಿರಸ್ತು, ಸದಾಕಾಲ ಸಿದ್ಧಿರಸ್ತು.
ಧನ್ಯವಾದಗಳು. ದಯಮಾಡಿ ಹೆಣ್ಮಕ್ಳೆಲ್ಲರೂ ವೇದಿಕೆ ಎಡಭಾಗದಿಂದ ಇಳಿಬೇಕು. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ರಥ ಹಂಚ್ಕೊಂಡು ಹುಟ್ಟಿಲ್ಲ ಒಟ್ಟಿಗೆ ಅಂತ ಹೇಳಿದ್ರು ಕೂಡ.
ದಾರಿ ಬಿಡ್ರಿ ಹೆಣ್ಮಕ್ಳಿಗೆ. ಹಾ, ಬೇಡ ದಾರಿ. ದಾರಿ ಬಿಡು, ಹೆಣ್ಮಕ್ಳು ದಾರಿ ಬಿಡ್ರಿ. ಬುದ್ಧಿ ಇಲ್ಲ ನಿಮ್ಗೆ. ಹೆಣ್ಮಕ್ಳು ಬನ್ನಮ್ಮ ಬಿಡೋ ದಾರಿ. ಹೆಣ್ಮಕ್ಳು ಬರ್ತಾವ. ಒಂದು ಒಂದು ಐದು ನಿಮಿಷ ಮಾದೇಶ್ ಬನ್ರಿ, ಒಂದು ಐದು ನಿಮಿಷ ಇರಿ, ಒಂದು ಐದು ನಿಮಿಷ ಇರಿ, ಬನ್ನಿ ಕೂತ್ಕೊಳ್ಳಿ ಎಲ್ಲ. ಹೆಣ್ಮಕ್ಳಿಗೆ ಏನ್ರಿ ನೀವು? ಏ ಮಾದೇಶ್ ಕೂರ್ಸು ಪಕ್ಕದಲ್ಲಿ ಹಿಂದೆ ಅಲ್ಲೇ ಇರು. ಅಲ್ಲಿ ಕೂತ್ಕೊಳ್ಳಿ. ಏ ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ, ಮಕ್ಳಿಗೆ ಕೂತ ಕೂತ್ಕೊಳ್ಳ. ಹಿಂದೆ ಆ ಮಾದೇಶ್ ಹಿಂದೆ ಕೂತ್ಕೋ, ಕೂತ್ಕೊಳ್ಳಿ. ಬನ್ನಿ ಹೆಣ್ಮಕ್ಳು, ನಡ್ರಮ್ಮ ಬೇಗ. ನಡ್ರಮ್ಮ, ನಡ್ರಮ್ಮ, ಕೂತ್ಕೊಳ್ಳಿ. ಬನ್ರಿ ಹೆಣ್ಮಕ್ಳು, ಬನ್ರಿ ಹೆಣ್ಮಕ್ಳಿಗೆ ಬಿಡ ದಾರಿಯ.
ಎಲ್ಲರೂ ಯಾರೆಲ್ಲ ಗರ್ಭಿಣಿ ಸ್ತ್ರೀಯರು ಈಗಷ್ಟೇ ತೆರಳಿದ್ದಾರೆ, ಅವರ ಆಶೀರ್ವಾದವೂ ಇರಲಿ ವಿಜಯಣ್ಣನ ಮೇಲೆ. ಹಾಗೆ ನಮ್ಮ ಹೆಣ್ಮಕ್ಳು ಸುಮಂಗಲಿಯರು ಕೂಡ ಮನದುಂಬಿ ಹರಸ್ಬೇಕು, ಹಾರೈಸ್ಬೇಕು ಅಂತ ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತಾ ವಿಶೇಷವಾಗಿ ಬಾಗಿಣವನ್ನ ನೀಡಲಾಗ್ತಾ ಇದೆ. ನಮ್ಮ ಸಂಪ್ರದಾಯ ಗೌರಿ ಹಬ್ಬಕ್ಕೆ, ಆದರೆ ನಾಗರ ಪಂಚಮಿ ಉತ್ತರ ಕರ್ನಾಟಕದವರು ನಾಗರ ಪಂಚಮಿ ಎಂದು ವಿಶೇಷವಾಗಿ ಅಣ್ಣ ತಂಗಿ ಅಕ್ಕ ತಮ್ಮನ ಸಂಬಂಧವನ್ನ ಬಹಳ ಗಟ್ಟಿಗೊಳಿಸುವಂತ ಹಬ್ಬ ಅದು ಕೂಡ ಹೌದು. ಸಾಕ್ಷಾತ್ ಭಗವಂತ ನೆಲೆಸಿರ್ತಾನೆ ಅಫ್ಕೋರ್ಸ್ ಎಲ್ಲರ ಒಳಗೂ ಕೂಡ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.